Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ವಾಟರ್ ಪಿಲ್ಲಿಂಗ್ ಸ್ಟಿಚ್ಚನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಪೆನ್ ಅಥವಾ ಪೆನ್ಸಿಲನ್ನು ತಗೊಂಡು, ಇಲ್ಲ ಮಾರ್ಕರ್ ಇದ್ದರೆ, ನಂದಿದು ವೈಟ್ ಬಟ್ಟೆ ಆಗಿದ್ದರಿಂದ ನನ್ನ ಮಾರ್ಕರ್ ವೈಟ್ ಇದೆ, ಅದಕ್ಕಾಗಿ ನಾನು ಪೆನ್ಸಿಲ್ ಅಥವಾ ಪೆನ್ನನ್ನು ಯೂಸ್ ಮಾಡ್ತೇನೆ. ಒಂದು ಲೈನನ್ನು ಹಾಕ್ಕೊಳ್ಳಿ ಉದ್ದಕ್ಕೆ, ಹಾಗೆ ಅದ್ರ ಕೆಳಗಡೆ ಒಂದು ಲೈನ್ ಹಾಕ್ಕೊಳ್ಳಿ. ನಾನು ಕಾಣಿಸಲ್ಲ ಅಂತ ಅಡ್ಡ ಹಾಕಿ, ನೀವು ಉದ್ದ ಬೇಕಾದರೆ ಹಾಕಿ ಪ್ರಾಕ್ಟೀಸ್ ಮಾಡ್ಬೋದು. ವಾಟರ್ ಪಿಲ್ಲಿಂಗ್ ಸ್ಟಿಚ್ಚನ್ನು ಯಾಕೆ ಯೂಸ್ ಮಾಡೋದು ಅಂದರೆ, ಬ್ಲೌಸಿನ ಹ್ಯಾಂಡ್ ಇರುತ್ತಲ್ಲ, ಎಲ್ಲಿ ಗ್ಯಾಪ್ ಇದೆ ಅಲ್ಲ ಅಲ್ಲಿ ಫಿಲ್ ಮಾಡ್ಬೋದು. ನೆಕ್ಕಿಗೆ ಕೂಡ ಗ್ಯಾಪ್ ಇದ್ದಲ್ಲಿ ಫಿಲ್ ಮಾಡ್ಬೋದು. ನೋಡಿರ್ತೀರ ನೀವು, ಇವಾಗ ಟ್ರೆಂಡಿಂಗಲ್ಲಿದೆ ಅದು. ಹೀಗೆ ಈ ಥರ ಈ ಥರ ವ ಅಥವಾ ಎ ಉಲ್ಟಾ ಬರುತ್ತೆ ನೋಡಿ, ಹೀಗೆ ಹೀಗೆ ದ ಥರ, ವ ಥರ, ಎ ಥರ ಕನ್ನಡ ವರ್ಣಮಾಲೆಯಲ್ಲಿ ಕಾಣಿಸುತ್ತೆ ನೋಡಿ. ಅದೇ ರೀತಿ ಮಾರ್ಕಿಂಗ್ ಮಾಡಬೇಕು. ಕಾಣಿಸ್ತಾ? ಇದೇ ರೀತಿ ಮಾರ್ಕ್ ಮಾಡಿ ಆಯಿತಾ. ಹೀಗೆ ಇದು ಪ್ರಾಕ್ಟೀಸಿಗೆ ಅಂತ ದೊಡ್ಡ ದೊಡ್ಡ ಹಾಕಿದ್ದು. ಬ್ಲೌಸಿಗಾದರೆ ತುಂಬ ಚಿಕ್ಕ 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 ಚಿಕ್ಕದು ಬರ್ತಾ ಹೋಗುತ್ತೆ. ಶೇಪಲ್ಲಿ ಕೂಡ ಪ್ರಾಕ್ಟೀಸ್ ಮಾಡ್ಬೋದು ಇದನ್ನು. ಇನ್ನೊಂದು ಸರಿ ಹಾಕಿ ತೋರಿಸ್ತೀನಿ. ಇದನ್ನು ಬೀಡ್ಸಲ್ಲಿ ಮಾಡ್ಬೋದು. ಆಮೇಲೆ ಬ್ಲೌಸ್ ಮತ್ತು ಸಾರಿ ಕಾಂಬಿನೇಷನ್ನಲ್ಲಿ ಥ್ರೆಡ್ಡಲ್ಲಿ ಮಾಡ್ಬೋದು. ಆಮೇಲೆ ಜರಿ ಥ್ರೆಡ್ಡಲ್ಲಿ ಕೂಡ ಮಾಡ್ಬೋದು ಇದನ್ನು. ಇನ್ನೊಂದು ಸರಿ ತೋರಿಸ್ತೀನಿ ನೋಡಿ. ಕೆಳಗಡೆಯಿಂದ ಕೂಡ ಹಾಕ್ಬೋದು. ನಾನು ಇಲ್ಲಿ ಮೇಲ್ಗಡೆಯಿಂದ ಹಾಕಿದ್ದೀನಿ, ಇಲ್ಲಿ ಕೆಳಗಡೆಯಿಂದ ಹಾಕಿ ತೋರಿಸ್ತೀನಿ. ಹೇಗೆ ನನ್ನ ಪೆನ್ ಸರಿಯಾಗಿ ತಾಕ್ತಾನೇ ಇಲ್ಲ ವೈಟ್ ಬಟ್ಟೆ ಮೇಲೂ. ಹೀಗೆ ಹೀಗೆ ಹಾಕಿ ಪ್ರಾಕ್ಟೀಸ್ ಮಾಡಿ ನೀವು. ನಾನು ತುಂಬ ಚಿಕ್ಕ ಚಿಕ್ಕದಾಗೆ ಹಾಕಿದ್ದೀನಿ, ನೀವು ಸ್ವಲ್ಪ ದೊಡ್ಡ ದೊಡ್ಡ ಲೈನ್ ಹಾಕಿ ಪ್ರಾಕ್ಟೀಸ್ ಮಾಡಿ. ಶೇಪಲ್ಲಿ ಕೂಡ ಹೀಗೇ ಹಾಕೋದು. ಶೇಪ್ ಯಾವ ರೀತಿ ಆಕಾರ ಇದೆಯಲ್ಲ ಅದೇ ರೀತಿ ಒಂದು ಕ್ರಾಸಿಂದ ಹಾಕುತ್ತಾ ಬರಬೇಕು. ಈಗ ನಾನು ಜರಿ ಥ್ರೆಡ್ಡಿಂದ ಹೇಗೆ ಫಿಲ್ ಮಾಡೋದಂತ ತೋರಿಸ್ತೀನಿ. ಯಾವ ಶೇಪಲ್ಲಿ ಇದೆಯಲ್ಲ ಹಾಗೇ ಚೈನ್ ಸ್ಟಿಚ್ಚನ್ನು ಚಿಕ್ಕ ಚಿಕ್ಕದಾಗಿ ಹಾಕಿ. ತುಂಬ ಟೈಮ್ ಹಿಡಿಯುತ್ತೆ ಇದು ಬ್ಲೌಸಿಗೆಲ್ಲ ಮಾಡೋದಾದರೆ, ಹಾಗೆ ಅಮೌಂಟ್ ಕೂಡ ಜಾಸ್ತಿ ತಗೊತಾರೆ ಇದಕ್ಕೆ. ಇದು ಮತ್ತು ದರ್ದೋಸಿ ಸ್ಟಿಚ್ಚಿಗೆಲ್ಲ ಅಮೌಂಟ್ ಜಾಸ್ತಿನೇ ತಗೊತಾರೆ. ಚೈನ್ ಸ್ಟಿಚ್ ಒಂದು ಬಂತು ಅಂದರೆ ನಿಮಗೆ ಯಾವ ವರ್ಕ್ ಕೊಟ್ರೂ ಮಾಡ್ಬೋದು. ಜಾಸ್ತಿ ಪ್ರಾಕ್ಟೀಸ್ ಮಾಡಿ ಅಷ್ಟೆ.
ಈಗ ಎಂಡ್ ನೋಟನ್ನು ಹಾಕ್ತೇನೆ ನಾನು. ಸೇಮ್ ಎಲ್ಲದಕ್ಕೂ ಹೇಗೆ ಎಂಡ್ ನೋಟ್ ಹಾಕ್ತೀರೋ ಅದೇ ರೀತಿಯೇ ಎಂಡ್ ನೋಟ್ ಹಾಕಿ. ಈಗ ಸಿಲ್ಕ್ ಥ್ರೆಡ್ಡಿಂದ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಡಬಲ್ ಕಲರ್ ತಗೊಂಡಿದ್ದೀನಿ.
ಬ್ಲೌಸ್ ಬೇರೆ ಥರ ಇರುತ್ತೆ, ಸಾರಿ ಬೇರೆ ಥರ ಇರುತ್ತಲ್ಲ, ಹಾಗೆ ನಾನು ಬೇರೆನೇ ತಗೊಂಡಿದ್ದೀನಿ, ಡಬಲ್ ಕಲರೇ ತಗೊಂಡಿದ್ದೀನಿ. ಸೇಮ್ ಹೇಗೆ ತಗೊಳ್ತೀರಲ್ಲ ಅದೇ ಚೈನ್ ಸ್ಟಿಚ್ಚೇ ಸಿಲ್ಕಲ್ಲಿ ಹಾಕಿದರೆ ಆಯಿತು, ಸಿಲ್ಕ್ ಥ್ರೆಡಲ್ಲಿ ಹಾಕಿದರೆ ಆಯಿತು. ಇದು ಕೂಡ ಚಿಕ್ಕ ಚಿಕ್ಕದಾಗೆ ಬರಬೇಕು. ನಾನು ಬೀಡ್ಸಲ್ಲಿ ಮಾಡ್ತಾ ಇಲ್ಲ, ನೀವು ಬೀಡ್ಸಲ್ಲಿ ಮಾಡಿ, ಅದು ಕೂಡ ಚೆನ್ನಾಗಿ ಕಾಣುತ್ತೆ. ಇದೇ ಥರ ಡ್ರಾ ಮಾಡ್ಕೊಳ್ಳಿ, ಬೀಡ್ಸ್ ಹಾಕಿ ಅಷ್ಟೆ. ಕಲಿಯುವಾಗ ಇದೇ ರೀತಿಯೇ ಹಾಕ್ಕೊಳ್ಳಿ, ಆಮೇಲೆ ಶೇಪ್ ಹಾಕಿ ಅದರೊಳಗಡೆ ಪ್ರಾಕ್ಟೀಸ್ ಮಾಡಿ.
ಈಗ ಇದಕ್ಕೂ ಕೂಡ ನಾನು ಎಂಡ್ ನೋಟನ್ನು ಹಾಕ್ತೇನೆ. ಯಾರಿಗೆಲ್ಲ ನನ್ನ ಚಾನೆಲ್ ಇಷ್ಟ ಆಗಿದೆಯೋ ಅವರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಫ್ಯೂಚರಲ್ಲಿ. ಇನ್ನಷ್ಟು ವಿಡಿಯೋಗಳನ್ನು ಹಾಕೋದಕ್ಕೆ ನನಗೂ ಹೆಲ್ಪ್ ಆಗತ್ತೆ. Thank you so much.